ಹಾ, ನಾನೇನು ಕೋರ್ಣ ಆಗಿದ್ದೇನಾ?
ಯಾವ್ದು ಮರೆ?
ನೋಡ್ಲಿಕ್ಕೆ ನೀವೇನು ಕಡಿಮೆ ಇಲ್ಲ.
ಹ್ಮ್
ನೀವು ದಿವಸಕ್ಕೆ ಮೂರು ಮೂರು ಬಾರಿ ಊಟ ಮಾಡೋದು ನೋಡಿದ್ರೆ ಹಾಕೊಂಡವರಿಗೆ ಮಂಡೆ ಬಿಸಿ ಆಗಿದೆ ಈಗ.
ಹ್ಮ್ ಹೇಳ, ಹೀಗೆ ಹೇಳಿ ನನಗೆ ಊಟ ಮೆಚ್ಚುದಿಲ್ಲ ಈಗ.
ಪಾಪ ಊಟ ಸೇರುವುದೇ ಇಲ್ಲ ಅವರಿಗೆ.
ಹ್ಮ್ ಹ್ಮ್
ದಿವಸ ಫಲಾರ, ಇಷ್ಟಿಷ್ಟು ಅವಲಕ್ಕಿ ಪಂಚಕಜ್ಜಾಯಿ.
ಏ
ಅಲ್ಲಿ ಭಕ್ತರಿಗೊಬ್ಬರಿಗೂ ಇಲ್ಲ, ಪೂರ್ತಿ ಇವರಿಗೆ.
ಏ
ಬಾಳೆಹಣ್ಣು ಸಿಪ್ಪೆ ಮಾತ್ರ ಉಂಟಲ್ಲಿ.
ಮೊಸರಿತ್ತಾನೆ.
ಬಾಯಿ ಒರೆಸ್ಕೊಳ್ಳಿ ಮೊಸರಂತೆ.
ಆ ಸಣ್ಣ ಕಥೆಯ ಪುಟ್ಟಿ, ಆ ಚಿನ್ನದಂತ ಕಟ್ಟಿ, ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ.
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ.
ಇದ ಹ್ಮ್
ಇನ್ನು ಒಂದು ಹೇಳಿ.
ಆ ಕಣ್ಣ ಮೂಗು ಮುಟ್ಟಿ, ಆ ಕಣ್ಣ ಮೂಗು ಮುಟ್ಟಿ.
ಇಲ್ಲ ಹಾಕೊಂಡದ ಅಪ್ಪಯ್ಯ,
ಅಪ್ಪಯ್ಯ ಮ್ಯಾಲಿದ್ರು ಘಟ್ಟದ ಮೇಲೆ.
ಮತ್ ಮೇಲೆ ಯಾಕೆ ನೋಡ್ತಾ ಇದ್ದೀರಿ ನೀವು?
ಅದು ನಮ್ಮ ಗುರುಗಳ ಶೈಲಿ. ಹಾ, ಮತ್ತೆ ಅಂತ ಹಿಂದೆ ಹೋಗುದೆ.
ಅದು ಹೇಳ್ತಾ ಹೇಳ್ತಾ ಹಿಂದೆ ಹೋಗ್ಬೇಕು, ಕೆಳಗೆ ನೋಡ್ಕೊಂಡು ಹೇಳಿ ಅಲ್ಲಿ.
ಏ ಹೋಗ, ನಿನ್ ಜಾಗಕ್ಕೆ ಹೋಗಲ್ಲೇ, ಎಂತ ಕಾಣುದಿಲ್ಲ ನಂಗಲ್ಲಿ.
ನೀವು ಬಹಳ ಬುದ್ಧಿವಂತರು.
ಹ್ಮ್
ನಿಮಗೆ ಬೇಕು ಅಂದ್ಕೊಂಡ್ರೆ ಎಷ್ಟೇ ದೂರ ಇರಲಿ ಸರಿ ಕಾಣ್ತದೆ ನಿಮಗೆ.
ಹ್ಮ್
ಬೇಡ ಅಂದ್ಕೊಂಡ್ರೆ ಹತ್ತಿರ ಇದ್ರೂ ಕಾಣುದಿಲ್ಲಲ್ಲ.
ಏ ನಿನ್ ಜಾಗಕ್ಕೆ ಹೋಗ ಮುಂದೆ.
ಯಾರ ಜಾಗ?
ನಿಂದ
ಕಲಾಕ್ಷೇತ್ರದ ಜಾಗ, ನಮ್ಮ ಜಾಗ ಅಲ್ಲ ಅದು.
ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ, ಬಣ್ಣ ಬಳಿದು ಮಂಗ ಮಾಡುವನು ಸದಾನಂದ, ಬಣ್ಣ ಬಳಿದು ಮಂಗ ಮಾಡುವನು. ಜಾಣರಲ್ಲಿ ಜಾಣನೀತನು ಸದಾನಂದ, ಕಾಣದಂತೆ ಕೈಯ ಕೊಡುವನು, ಸದಾನಂದ ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಯಾರು ಗೊತ್ತಾಯ್ತಾ?
ಯಾರಂತ ಗೊತ್ತಾಗಲಿಲ್ಲ ಮರೆ.
ನೋಡ್ಲಿಕ್ಕೆ ಹೇಗಿದ್ದೇನೆ?
ನೋಡಿದ್ರೆ ಈಗಷ್ಟೇ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಮಹೋನ್ನತವಾದಂಥ ಒಂದು ಪದವಿಯನ್ನು ಪಡೆದುಕೊಂಡು ನೇರವಾಗಿ ಇಲ್ಲಿಗೆ ಬಂದಾಗ ಉಂಟಪ್ಪ.
ಹಾ ಹಾ ಹ್ಮ್ ಹ್ಮ್ ನೂರಕ್ಕೆ ನೂರು ಸತ್ಯ.
ಹ್ಮ್ ಪಡ್ಕೊಂಡದ್ದೇ ಹೌದಾ?
ಈಗಷ್ಟೇ ಪಡ್ಕೊಂಡು ಬಂದದ್ದು. ಹೌದು ಹೌದು ಹೌದು.
ಹಾ, ಇಲ್ಲ.
ಯಾರು ಗೊತ್ತಾಗ್ಲಿಲ್ವಾ? ಸಾಹಿತ್ಯ ರತ್ನಾಕರ ಸದಾನಂದ.
ಏ ಅದ್ರೊಳಗೆ ಹೆಸರು ಯಾವ್ದಾ?
ಸದಾನಂದ.
ಸದಾನಂದ.
ಹೌದು.
ಉಳಿದಿದ್ದ
ಬಂದಂತ ಬಿರುದು ಭಾವನೆಗಳು.
ಅಯ್ಯಪ್ಪ.
ನೀವು ಕೇಳಿದ್ರಲ್ಲ, ಇದನ್ನು ಪಡ್ಕೊಂಡು ಬಂದದ್ದ ಅಂತ.
ಹಾ. ಹ್ಮ್ ಹಾ.
ಇತ್ತೀಚೆಗೆಲ್ಲ ಹಾಗೆ ಆಗಿದೆ. ಮೊದಲೆಲ್ಲ ಹಾಗಲ್ಲ, ಸಿಗುವುದು ಅವರಾಗಿ ಕೊಡುವುದು, ಈಗೆಲ್ಲ ಪಡೆಯುವುದೇ ಆಗಿದೆ.
ಹ್ಮ್ ಹಾ. ಹೇಗೆ?
ಯಾಕೆ?
ಹಾ.
ಮೊದಲಲ್ಲಿ ಸಮ್ಮಾನಕ್ಕೋ ಪ್ರಶಸ್ತಿಗೋ ಮಾನದಂಡ ಅಂತ ಇರ್ತಿತ್ತು.
ಹ್ಮ್ ಹಾ.
ಮಾನದಂಡ ಅಂದ್ರೆ ಏನು?
ಹ್ಮ್
ಸನ್ಮಾನವನ್ನು ಪಡೆಯುವ ವ್ಯಕ್ತಿ, ಪ್ರಶಸ್ತಿಯನ್ನು ಪಡೆಯುವ ವ್ಯಕ್ತಿ ಯಾವ ಕ್ಷೇತ್ರದಲ್ಲಿದ್ದಾನೆ, ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ ಎನ್ನುವುದನ್ನ ಕಲೆ ಹಾಕಿ ಅವನಿಗೆ ಸಮ್ಮಾನವೋ ಪ್ರಶಸ್ತಿಯು ಕೊಡ್ತಾ ಇದ್ರು ಆಗ್ತಾ ಇತ್ತು.
ಹಾ. ಹ್ಮ್ ಹಾ. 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 ಹ್ಮ್
ಅದಕ್ಕೆ ಮಾನದಂಡ ಅಂತ ಹೇಳುವುದು.
ಹೌದಪ್ಪ.
ಈಗ ಮಾನವೇ ದಂಡ ಆಗ್ತಾ ಉಂಟು.
ಹಾ.
ಈಗ ಯಾವ್ದ್ರಲ್ಲಾದ್ರೂ ಒಂದರಲ್ಲಿ ಹೆಸರು ಮಾಡ್ರೆ ಸಾಕವ, ಪುರುಸೊತ್ತೇ ಇಲ್ಲ.
ಹಾ. ಹಾ.
ಮಾರನೇ ದಿವಸ ಅವನಿಗೆ ಸಮ್ಮಾನ, ಅವನಿಗೆ ಪ್ರಶಸ್ತಿ ಕೊಟ್ಟಾಯ್ತು.
ಹಾ. ಹಾ.
ಹಾಗಾಗಿ ನಮಗೆ ಯಾರು ಕೊಡುವುದಿಲ್ಲ ಅಂತ ಗೊತ್ತಾಗಿ ನಾನೇ ಒಂದು ಐದು ಸಾವಿರ ಅವ್ರಿಗೆ ಕೊಟ್ಟು ಒಂದು ಕೋಡಿ ಮಾರ್ರೆ ಅಂದೆ.
ಹಾ. ಹ್ಮ್ ಏ ದೇವ್ರೆ, ಅದ್ರ ಕತಿ ಇಲ್ಲಿ ಬಂತನ ಮರೆ.
ಹೇಳಲಿಕ್ಕೆ ಹೇಳಿದ್ರೆ ಸುಖ ಇಲ್ಲ ಸ್ವಾಮಿ.
ಹ್ಮ್
ಈ ಪ್ರಪಂಚದಲ್ಲಿ ಬದುಕಬೇಕು ಅಂತ ಆದ್ರೆ ಒಂದೇ ಶ್ರೀಮಂತನಾಗಿರ್ಬೇಕು, ಇಲ್ಲ ಒಳ್ಳೆ ಪ್ರಚಾರ ಬೇಕು.
ಹಾ ಹಾ ಅದೌದು.
ಹಾಗೆ ಪ್ರಚಾರ ಇದ್ರೆ ಒಳ್ಳೆ ಸಂಪಾದನೆ ಆಗ್ತದೆ.
ಹ್ಮ್ ಅದು ಖಂಡಿತ.
ಅದಕ್ಕೆ ಬೇರೆ ಯಾರು ಉದಾಹರಣೆ ಬೇಡ, ನಿಮ್ಮದೇ ತಗೊಳ್ಳುವ.
ಮತ್ತೆ ನಂದು ಎಂತ
ಕಳೆದ ವರ್ಷ ನಿಮ್ಮ ಬಗ್ಗೆ ನಾನು ಪ್ರಚಾರ ಮಾಡಿದವ, ನೀವು ಒಳ್ಳೆ ಪೂಜೆ ಭಟ್ರು ಅಂತೇಳಿ.
ಎಂತ ಅಂತೇಳಿ? ಹ್ಮ್
ಹಾಗೆ ಪ್ರಚಾರ ಪ್ರಚಾರ ಮಾಡಿದ್ದೇ ಮಾಡಿದ್ದು.
ಹ್ಮ್
ನಿಮ್ಗೆ ಈ ವರ್ಷ ಏನು ಪುರ್ಸೋತು ಉಂಟಾ? ಎಲ್ಲಿ ನೋಡು ಸತ್ಯನಾರಾಯಣ ಕತೆ, ಗಣಹೋಮ, ವಾಸ್ತು ಪೂಜೆ, ಬೊಜ್ಜ, ವೈಕುಂಠ, ಅದು ಇದ್ದು ಏನು ಪುರ್ಸೋತೇ ಇಲ್ಲ.
ಅದ ಊರೆಲ್ಲ ಐತ್ ಮರೆ, ಈ ಬದಿ ಸ್ವಲ್ಪ ಪ್ರಚಾರ ಮಾಡ.
ಹಾ ಅಯ್ಯೋ ಹ ಬಹುಶಃ ಬಿಡುವಿತ್ತಲ್ಲ ಮೂರ್ನಾಲ್ಕು ದಿವಸ ಎಲ್ಲ, ಇಲ್ಲ ತಿರುಗುವ ಮಾಡಿದ್ರಿ ನೀವು. ಹಾ ಹಾಗಾಗಿ ನೀವೇ ಹೇಳಿದವರು, ನೀನು ಪ್ರಚಾರ ಮಾಡಿದ್ರಿಂದ ನನಗೆ ಒಳ್ಳೆ ಸಂಪಾದನೆ ಆಗಿದೆ ಮಾರಾಯ ಅಂತೇಳಿ.
ಹಾ ಹ್ಮ್ ಯಾ ಹೌದಾ?
ಆಗಿದೆ ಅಂತ ಹೇಳಿದ್ರೆ ಬಿಟ್ರೆ ಆದ ಸಂಪಾದನೆಯಲ್ಲಿ ನನಗೆ ಸ್ವಲ್ಪ ಕೊಡುವಂತ ವಿಚಾರ ಮಾಡಿದ್ರ ಯಾಕೆ?
ಹ್ಮ್ ನಿಂಗೆಲ್ಲ ಎಂತ ಕೊಡುದ? ಬ್ರಹ್ಮಸ್ವ ಮುಟ್ಟುದು ಬಿಡ, ನೀ ಕಣ್ಣೆತ್ತಿ ನೋಡುದು ಇಲ್ಲ ಮರೆಯ.
ನಿಜವಾಗಿ ಹೌದು, ಅಪಾರವಾದ ಗೌರವ ಉಂಟು, ಪ್ರಶ್ನೆ ಇಲ್ಲ.
ಹಾ ಹ್ಮ್
ಬ್ರಹ್ಮೋತ್ಸವವನ್ನು ಮುಟ್ಟುವುದಿಲ್ಲ, ಕಣ್ಣೆತ್ತಿ ನೋಡುವ ಮಗುನೂ ಅಲ್ಲ.
ಹ್ಮ್
ಅದೇ ಬ್ರಾಹ್ಮಣರ ಮನಸ್ಸು ಮಾಡಿ ಬ್ರಹ್ಮ ಪ್ರಸಾದ ಅಂತ ಕೊಟ್ಟರೆ ಒಂದು ಐದು ಲಕ್ಷ ತಗೊಳ್ಳು ಒಳ್ಳೆ ಮನಸ್ಸುಂಟು.
ಹ್ಮ್ ಹ್ಮ್ ಅಯ್ಯೋ, ಸ್ವಲ್ಪ ಅಲ್ಲ ಮತ್ತೆ ಐದು ಲಕ್ಷ ಕೊಡುವ ಕೊಡುವ.
ಹಾ ಹಾಗುಂಟು.
ಹ್ಮ್ ಹ್ಮ್ ಹ್ಮ್
ಹಾಗೆ ಸ್ವಾಮಿ ಯಾಕೆ ಹೇಳಿದ್ದು ಪ್ರಚಾರ ಇದ್ರೆ ಮಾತ್ರ ಅಂತೇಳಿ.
ಹ್ಮ್
ಈ ಮೊದಲೆಲ್ಲ ಹೇಗಿತ್ತು ಹೇಳಿ ಪ್ರಚಾರ ಎನ್ನುವುದು?
ಹಾ
ನಿಮ್ಮ ಕಲೆಯನ್ನು ನಮ್ಮ ಕಲೆಯನ್ನು ಮತ್ತೊಬ್ಬರ ಕಲೆಯನ್ನು ನೋಡಿದಂತ ಜನರೇ ಸಂತೋಷ ಪಟ್ಟು ಅವರೇ ಪ್ರಚಾರ ಮಾಡ್ತಾ ಇದ್ರು, ಇಂಥ ಒಬ್ಬ ಹೀಗಿದ್ದಾನೆ ಅಂತೇಳಿ.
ಹ್ಮ್ ಅದೌದು. ಹಾ
ಈಗ ಹಾಗಲ್ಲ, ಅವರದ್ದನ್ನು ಅವರೇ ಪ್ರಚಾರ ಮಾಡಿಕೊಳ್ಳು, ಸಮಸ್ಯೆ ಇಲ್ಲ.
ಹ್ಮ್ ಹಾ
ಇವತ್ತು ನಾನು ಕೃಷ್ಣನಾಗಿ ಹೀಗಿದ್ದೇನೆ, ಕಂಸನಾಗಿ ಹೀಗಿದ್ದೇನೆ, ಅವ್ರದ್ದವರೇ ಹಾಕೊಂಡು ಅವರೇ ಪ್ರಚಾರ ಕೊಟ್ಕೊಳ್ಳು, ಒತ್ತುವವರು ಬಹಳ ಜನ ಇದ್ದಾರೆ.
ಹ್ಮ್ ಅದು ಒಳ್ಳೇದು ಉಂಟು ಅಂತೇಳಿ. ಹೌದಪ್ಪ.
ಹಾಗಾಗಿ ಹೇಳುವುದು ಪ್ರಚಾರ ಬೇಕು ಅಂತ.
ಹ್ಮ್ ಹ್ಮ್
ಸಾಹಿತ್ಯ ರತ್ನಾಕರ ಅಂತ ಹೇಳುವುದು ಯಾರು ಕೊಟ್ಟದ್ದಲ್ಲ, ನಾನೇ ಹೇಳ್ಕೊತಿರ್ತಾ ಇದ್ದೆ ಅಂತ ಹಾಗೆ ಹೇಳಿದ್ದು.
ಹ್ಮ್ ಆ ಹೌದಾ? ಆ
ಇರ್ಲಿಕ್ಕೆ ಅರಮನೆಯಲ್ಲಿ ಕೆಲಸ, ಉಳ್ಕೊಳ್ಳಿಕ್ಕೆ ಬಾಡಿಗೆ ಮನೆ.
ಹ್ಮ್ ಅಯ್ಯಯ್ಯ ಪಾಪ ಶೇ, ಬಾಡಿಗೆ ಮನೆ ಅಲ್ಲ ಶೇ.
ಏನ ತಲವಿಸಿ ಮಾಡ್ಕೊಳ್ಳೋದು ಬೇಡ, ಹಾ ಚಿಂತೆ ಮಾಡೋದು ಯಾಕೆ ನೀವು?
ಹ್ಮ್ ಹ್ಮ್
ಈಗ ಕಷ್ಟಪಟ್ಟು ತಿಂಗಳ ಕೊನೆಯಲ್ಲಿ ಬಾಡಿಗೆ ಕೊಡುವವನಿಗಾದ್ರೂ ಅಯ್ಯೋ ಅಂತ ಹೇಳ್ಬೋದು.
ಹ್ಮ್
ನಾನು ಇವತ್ತವರೆಗೆ ಒಂದಾಣೆ ಕೊಟ್ಟ ಮಗ ಅಲ್ಲ, ಬಾಡಿಗೆ ಕೊಡುವುದೂ ಇಲ್ಲ.
ಬಾಡಿಗೆ ಕೊಡುದಿಲ್ಲ, ಹಾ
ನನಗೆ ಮನೆ ಕೊಟ್ಟ ಯಜಮಾನು ಅಂತವನೇ ಜಿಪುಣ ಗ್ರೇಸರ, ಬಾಯಿಗೆ ನೀರು ಹಾಕುವುದಿಲ್ಲ, ಬಾಯಿಗೆ ನೀರು ಹಾಕು ಸಾಯಲಿ, ಒಳ್ಳೆ ಬಟ್ಟೆ ಸಹ ಹಾಕುವುದಿಲ್ಲ, ಆ ಬಟ್ಟೆ ನೀರು ಹಾಕುವುದೂ ಇಲ್ಲ.
ಹ್ಮ್ ಆ ಹ್ಮ್ ಆ
ಬೇಕಾದ್ರೆ ನೋಡಿ ನೀವು ಅಂತ ಜಿಪುಣವ. ಹಾಗಾಗಿ ಅವನಿಗೆ ಕಲಿಸ್ಬೇಕು ಅಂತೇಳಿ ನಾನು ಇವತ್ತವರೆ ಬಾಡಿಗೆ ಕೇಳಿಕೊಡುವುದಿಲ್ಲ, ಕೊಡ್ಲೂ ಇಲ್ಲ.
ಹ್ಮ್ ಆ
ತಿಂಗಳ ಕೊನೆಯಲ್ಲಿ ಸರಿಯಾಗಿ ಬರ್ತಾನೆ ಬಾಡಿಗೆ ಕೇಳಲಿಕ್ಕೆ.
ಹ್ಮ್
ಅವನು ಬಂದಾಗ ನನ್ನ ಕತೆ ಹೇಳಿಬಿಡುವುದು.
ಹ್ಮ್ ಹ್ಮ್
ನನ್ನ ಕತೆ ಅವನು ಕೇಳಿದ್ನ ತಲೆ ಹಾಳು ಮಾಡ್ಕೊಂಡು ಹೋಗ್ತಿರ್ತ.
ಹ್ಮ್
ಮನೆಗೆ ಹೋದ್ಮೇಲೆ ನೆನಪಾಗುದವನಿಗೆ ಬಾಡಿಗೆ ಕೇಳಲಿಕ್ಕೆ ಹೋದವ ಅಂತೇಳಿ ಮತ್ತೆ ತಿರುಗಿ ಬರ್ತಾನೆ.
ಹ್ಮ್ ಹ್ಮ್
ಅವನು ತಿರುಗಿ ಬರುವುದರಲ್ಲಿ ನಾವಿಲ್ಲಿ ಇಲ್ಲ.
ಹಾ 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 ಹ್ಮ್
ಹೀಗೆ ಕೆಲವು ತಿಂಗಳಾಯ್ತು ನೋಡಿ, ಬಾಡಿಗೆ ಕೊಡದೆ ಜೀವನ ಹೋಗ್ತಾ ಉಂಟು. ಏನೂ ಸಿಗ್ಲಿಲ್ಲ ಅಂತಲ್ಲ, ಮೊನ್ನೆ ಸಿಕ್ಕಿದ್ ನೋಡಿ, ಇದು ಪ್ರಶಸ್ತಿ.
ಏ ಹುಲಿ ಉಗ್ರ ಕಂಡ್ರೆ ಹಿಡಿದು ಒಳಗಾಗ್ತದ ನೋಡ.
ಹ್ಮ್ ಒಳಗೆ ಹಾಕುವವರು ಮೊದಲು ಕೇಳುದಂಥದ್ದು ಸ್ವಾಮಿ, ಇದು ನಿನಗೆ ಎಲ್ಲಿಂದ ಬಂತಪ್ಪ?
ಹ್ಮ್ ಹಾ
ನಿನ್ನ ಅಜ್ಜ ಕೊಟ್ಟನೋ, ಮುತ್ತಾತ ಕೊಟ್ಟನೋ, ಅಪ್ಪ ಕೊಟ್ಟನೋ ಕೇಳುದಲ್ವಾ?
ಹ್ಮ್ ಮತ್ತೆ ಹುಲಿಯ?
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು.
ಎಲ್ಲಿ ಹುಲಿ ಮರದ?
ಪೆರ್ಡೂರು ಹುಲಿ, ಸಮಸ್ಯೆ ಇಲ್ಲ.
ಅಯ್ಯಬ್ಬ. ಹ್ಮ್
ನಾನು ಹಾಕೊಂಡು ತಿರುಗಿದೆ ಅಂತೇಳಿ ನೀವು ಹಾಕೊಂಡು ತಿರುಗಬೇಡಿ, ಅಪಾಯ ಉಂಟು.
ಹ್ಮ್ ಹ್ಮ್ ಹಾ ಹ್ಮ್
ನಿಮ್ಮಲ್ಲಂತಲ್ಲ ಸ್ವಾಮಿ, ನಮ್ಮಲ್ಲಿ ಕೆಲವರ ಹತ್ರ ಮೊದಲು ಹುಲಿ ಉಗುರು ಇದ್ದಿತ್ತು.
ಹ್ಮ್
ಪಾಪ ಚಿನ್ನ ಕಟ್ಸ್ಕೊಂಡು ದಪ್ಪಕ್ಕೆ ಹೀಗೆ ಮಾಡ್ಕ ಹಾಕ ತಿರುಗ್ತಾ ಇದ್ರು.
ಹ್ಮ್
ಈಗ ಪೆಟ್ಟಿಗೆ ಒಳಗೆ ಹೀಗಂತ ಉಂಟದು.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಹೇಳು ಸುಖ ಇಲ್ಲ. ಏನೇ ಇರಲಿ, ಸಂಪಾದನೆ ಹೊರಟವ, ನಿಮ್ಮ ಮುಖ ನೋಡಿ ಹೊರಟಿದ್ದೇನೆ. ಆದ್ರೂ ಆಯ್ತು, ಇಲ್ಲಾಂದ್ರೆ ಬ್ರಹ್ಮಸ್ವಕ್ಕೆ ಕೈ ಕೊಡ್ತೆ. ಹಾ ನೋಡಿ.
ಹ್ಮ್ ಬಂದನು ಪಂಚಮೂರ್ತಿಯೋ, ಬಂದನು ಪಂಚಮೂರ್ತಿಯು, ಗಂಧದಂದದಿ ಹಬ್ಬಿದೆ ಅವನ ಕಿರುತಿಯೋ. ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿ.
ತಪ್ಪಾಯ್ತು ಹಾಗಂದ್ರೆ, ತಪ್ಪಾಯ್ತು.
ಎಂತಾಯ್ತ ಎಂತಾಯ್ತ
ಅದ ಮಂದ ಬುದ್ಧಿ ನಂದಲ್ಲ, ಮಂದ ಬುದ್ಧಿ ನಿಮ್ಮದು ನೋಡಿ.
ಎಂತಕ್ಕೆ
ಅದಲ್ಲದೆ ಹೋದ್ರೆ ಇಷ್ಟೊತ್ತಿಗೆ ಇಲ್ಲಿ ಬಂದು ಕೂತ್ಕೊಂಡು ಹೇ ಅಂಬುದು ಬೇಕಾ ನಿಮ್ಗೆ?
ನೀನಂತೂ ಬಂದು ಸಾಯ್ತನಲ್ಲ, ಅದಕ್ಕೆ ಬಂದು ಕೂತ್ಕೊಂಬುದು ಎಂತ ಮಾಡೋದು?
ನನ್ಗಿಂತ ಮೊದಲೇ ನೀವು ಬಂದಿರಲ್ಲ, ಸುಳ್ಳು ಹೇಳ್ತೀರಿಪ್ಪ ನೀವು.
ಅದೇ ನೀ ಬರ್ಲಿ ಅಂದೇ ಬಂದು ಕೂತ್ಕೊಳ್ಳೋದು. ಪಾಪಿ ಮಗ ನಿವಾರಿಸಲ್ಲ. ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು. ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ ನನ್ನ ಆರೋಗ್ಯವನ್ನು ಸರಿಯಾಗಿ ಕೊಡಪ್ಪ. ಅದೆಷ್ಟೋ ಜನರಿಗೆ ಬಡ್ಡಿಗೆ ಹಣವನ್ನು ಕೊಟ್ಟಿದ್ದೇನೆ, ಕೊಟ್ಟಂತ ಹಣ ಬಡ್ಡಿ ಸಮೇತ ಹಿಂತಿರುಗಿ ಬರುವ ಹಾಗೆ ಅನುಗ್ರಹ ಮಾಡಪ್ಪ ತಿಮ್ಮಪ್ಪ. ನಮೋ ನಮಃ. ನಮಸ್ಕಾರಪ್ಪ.
ನಮಸ್ಕಾರ.
ಪರಿಚಯ ಆಯ್ತೇನಪ್ಪ?
ಹಾ, ಗೊತ್ತಾಯ್ತು.
ಯಾರಪ್ಪ?
ನೀನದೇ ಹೆದ್ದರಿ ಕೆಲಸಕ್ಕೆ ವಿಜಯಪುರ ಕಿರುವತ್ತಿ ಯಾವದಿಂದ ಬಂದವಲ್ವ ನಿನ್ನ? ನಿನ್ನೊಂದು ಆ ಟೊಪ್ಪಿ, ಅದೊಂದು ಆ ಅಂಗಿ, ಆ ಸುಟ್ಟು ಮೀಸೆ, ಅಯ್ಯೋ ಅದೊಂದು ಕಚ್ಚೆ, ಅಯ್ಯೋ ಆ ಹೆಗಲ ಮೇಲಿರುವ ವಸ್ತ್ರ ಕೊಳಕಟ್ಟಿ, ಯಬ್ಬಾ ನೀ ಖಂಡಿತ ಘಾಟಿಯೇ ವಿಜಯಪುರಿ.
ಹಾ
ಈ ಅಂಗಿ ಎಲ್ಲ ಯಾರ್ದ? ಕಿನ್ನಿಗೋಳಿ ಅವ್ರದ್ದೆಲ್ಲ ಇದ್ದಂಗೆ ಇತ್ತಪ್ಪ ಇದು. ನನ್ನ ಮೂವತ್ತು ಮೂವತ್ತೈದು ವರ್ಷ ಹಿಂದಿನ.
ಅದೇ ಅದೇ ಅದೇ. ಎಲ್ಲಿ ಹೊಟ್ಟೆ ಕಿಚ್ಚು ಮಾರಿ ನೀವು.
ನನ್ನನ್ನು ನೋಡ್ರೆ ಹಾಗನಿಸ್ತಾ ಉಂಟಾ?
ಮತ್ತೆಂತ? ಹೌದಪ್ಪ, ಹಾಗೆ ಅನ್ಸುದು.
ಹಾ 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 ಒಂದು ಹದಿನೈದು ಮಂದಿ ಮಂದಿ ಕೆಲಸ ಮಾಡಕ್ ಜನ ಬೇಕನ್ರಿ?
ಎಷ್ಟು ಮಂದಿ ಬಂದಿರೋ ತಮ್ಮ? ನಮ್ದೆಲ್ಲ ಆಯ್ತಾ, ನಮ್ಮ ಮೇಳಕ್ಕೆ ಬರುದಿದ್ರು ಬನ್ನಿ, ನಮ್ಗೆ ಈ ಕೆಲಸ ಉಂಟಲ್ಲ.
ಹಾ. ಓ, ನೀವು ಓದಿರಲ್ರಿ? ಓ, ಬಂದ್ ಮಂದಿ ಎಲ್ಲ ನಿಮ್ ಕೆಲಸ ಮಾಡಕ್ ಸರಿ ಆಕೈತಿ ಅಲ್ಲನ್ರಿ?
ಏ ಪಾಪಿ ಹೇಳ. ಹ್ಞೂ ಹಾ ಹ್ಞೂ
ಅದಲ್ಲ, ನಿಮ್ಗೆ ವಿಷಯ ಗೊತ್ತುಂಟಾ? ಯಾವುದೇ ವ್ಯಕ್ತಿ ಆಗಲಿ ಅವನಲ್ಲಿ ಎಷ್ಟೇ ಇರಲಿ ಉಂಟು ಅಂತ ಯಾವ ಕಾರಣಕ್ಕೂ ತೋರಿಸ್ಕೊಳ್ಬಾರ್ದು.
ಹಾಂ ಹಾಂ ಹೌದಪ್ಪ.
ಒಂದು ರೀತಿ ನಿಮ್ಮ ಹಾಗೆ ಇರಬೇಕು.
ಎಂತ ಹೇಳೋದು ನೀನು?
ಈ ಅಬ್ಬಾ, ಒಂದು ಮನೆ ಕಟ್ಟಿದ್ದೀರಿ, ಸಾಮಾನ್ಯ ದೊಡ್ಡ ಮನೆ ಅದ, ಹೀಗೆ ಮಾಡಿ ನೋಡ್ಬೇಕು.
ಹ್ಞೂ ಹ್ಞೂ
ಎಂತ ಮೊನ್ನೆ ಮೊನ್ನೆ ಗಾಡಿ ತಗೊಂಡ್ರೆ ಹದಿನೆಂಟು ಲಕ್ಷ.
ಪಾಪಿ ಮಗನೇ, ಹೀಗೆ ಹೇಳಿ ಹೇಳಿ ಅದಕ್ಕೊಂದು ಕಣ್ಣು ಬಿದ್ದು ಅದೊಂದು ಸರಿ ಇದ್ರೆ ಸಾಕು ಮಾರ ಅದು ನನ್ನ ಗಾಡಿ.
ಯಾರು ನಿನ್ನ ಗಾಡಿಯಾ?
ಹ್ಞೂ
ದೇವರಣೆ ಮಾಡಿ ಹೇಳ್ತೇನೆ ಭಾಗವತ್ರೆ, ಯಾರ ಗಾಡಿ ಹಾಳಾಗಬಹುದು, ನಿಮ್ಮ ಗಾಡಿ ಮಾತ್ರ ಯಾವ ಕಾರಣಕ್ಕೂ ಹಾಳಾಗುವುದಿಲ್ಲ.
ಅದ್ಯಾಕೆ
ನಿಮ್ಮ ಮನೆ ಅಂಗಳದಿಂದ ಹೊರಗೆ ಬರುವುದಿಲ್ಲ, ಗಾಡಿ ಹಾಳಾಗೋದು ಹೇಗೆ?
ಪಾಪಿ ಮಗನಿಗೆ ಕಣ್ಣು ಹೊಟ್ಟಿ ಹೋಗ್ಲಿಕ್ಕೆ ತಿರುಗಾಟದ ಉದ್ದಕ್ಕೂ ತಗೊಂಡು ಬಂದಿದ್ದೆ ಮಾರೆ ಅಂತ ಹೇಳುದು.
ಎಲ್ಲಿಗೆ?
ತಿರುಗಾಟದ ಉದ್ದಕ್ಕೂ ಅದನ್ನೇ ತಗೊಂಡು ಬಂದಿದ್ದೆ ನಾನು.
ಹೌದು, ಸೇವಾಕರ್ತರಿದ್ರಲ್ಲ, ಅದಕ್ಕೆ ತಗೊಂಡು ಬಂದ್ರು. ನಿಮ್ಮ ವಿಷಯ ನನಗೆ ಗೊತ್ತಿಲ್ಲ ಭಾಗವತ್ರೆ.
ಹ್ಞೂ
ಆ ಗಾಡಿ ಮನೆ ನಿಲ್ಸೋದು, ದಾರಿ ಬದಿಯಲ್ಲಿ ಬರುವುದು, ಬೇರೆ ಗಾಡಿ ಸಿಕ್ಕರೆ ಹೀಗೆ ಅನ್ನೋದು.
ಮುಂದುವರ್ಸ ಮುಂದುವರ್ಸ.
ಸಾಕಬೇಕಾ? ಹಾ, ನಿಮ್ಮ ಹತ್ರ ಬಂತಲ್ಲ, ಈಗ ಮುಂದುವರ್ಸಲ್ಲ.
ಹ್ಞೂ
ಹಾ, ಅದಲ್ಲ ಸ್ವಾಮಿ, ಈ ಅರಮನೆಯ ಪಾರುಪತ್ಯಗಾರ ಪಂಚಮೂರ್ತಿ ಅಂತ ಹೇಳಿದ್ರೆ ನಾನೇ.
ಹಾ ಹೌದಾ?
ನನಗೆ ಈ ಹುದ್ದೆ ಸಿಕ್ಕಿದ್ದೇ ಸಿಕ್ಕಿದ್ದು.
ಹ್ಞೂ
ನನ್ನ ಕಣ್ಣು ಹೋಗಿದ್ದೆಲ್ಲಿಗೆ?
ಎಲ್ಲಿಗೆ?
ಉಗ್ರಾಣಕ್ಕೆ ಕಣ್ಣು ಹೋಗಿದ್ದು.
ಅಯ್ಯಪ್ಪ.
ಮಹಾರಾಜರು ನನ್ನನ್ನು ಕರೆದು ಹೇಳುವುದು, ನಾಳೆ ದಿವಸ ರಾಜ ಭೋಜನದ ವ್ಯವಸ್ಥೆ ಆಗಬೇಕು ಅಂತ ಒಂದು ಮೂವತ್ತು ಸಾವಿರ ಕೊಟ್ರ ಹದಿನೈದು ಒಳಗೆ ಬಿತ್ತೆ, ಹದಿನೈದರೊಳಗೆ ಪೂರೈಸಿ ಬಿಡ್ತೆ ನೋಡಿ.
ಹ್ಞೂ ಹಾ ಹ ಹೋ
ಹಾಗೆ ಹಣ ಸಂಪಾದನೆ ಮಾಡಿ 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 ಎಷ್ಟು ಮಾಡಿದೆ ಅಂತ ನನಗೆ ಲೆಕ್ಕಾಚಾರ ಇಲ್ಲ.
ಹಾ ಹ್ಞೂ
ಸತ್ಯ ಹೇಳಬೇಕಾ, ಕಟ್ಟುವುದಕ್ಕೆ ನಾನು ದೊಡ್ಡ ಮನೆ ಕಟ್ಟಿದ್ದೇನೆ, ಐದು ಕೋಣೆಯನ್ನು ಬಾಡಿಗೆ ಕೊಟ್ಟಿದ್ದೇನೆ ನೋಡಿ.
ಹೋ ಹ
ನಂಗದೇ ಬೇಸರ ಸ್ವಾಮಿ.
ಯಾಕೆ?
ಈ ನಾಲ್ಕು ಕೋಣೆಯವರು ಸಂದರ್ಭಕ್ಕೆ ಸರಿಯಾಗಿ ಬಾಡಿಗೆ ಕೊಡ್ತಾ ಇದ್ದಾರೆ.
ಹ್ಞೂ
ಒಬ್ಬ ಪಾಪಿ ಮಗ ನನ್ನ ಮಂಗನೆ ಮಾಡ್ತಿದ್ದ ಮಾರ್ರ.
ಹ್ಞೂ
ಅವ ಸದಾನಂದ.
ಎಂತಕ್ಕೆ?
ನಾನು ಬಾಡಿಗೆ ಕೇಳಬೇಕು ಅಂತ ಹೋಗೋದು ಹೌದು, ಅವಂತ ಮುಳ್ಳು ಮುಳ್ಳು ಕತೆ ಹೇಳುವುದು ಮಾರ್ರೆ.
ಹ್ಞೂ ಹ
ನಾನು ಒಳ್ಳೆ ಹನುಮಂತಂಗೆ ಹೇ ಮರ್ತು ಕೇಳ್ತಾನೆ ಇತ್ಕೊಳ್ಳುವುದು.
ಹ
ಅವನ್ ಕತೆ ಹೇಳ್ತಾನೆ, ಹೋಗ್ತಾ ಇರ್ತಾನೆ.
ಹ್ಞೂ
ಮತ್ತೆ ನಾನು ಮನೆಗೆ ಹೋದಾಗ ಯೋಚನೆ ಮಾಡುವುದು, ಓಹೋ ನಾ ಬಾಡಿಗೆ ಕೇಳಲಿಕ್ಕೆ ಹೋಗಿದ್ದು ಅಂತ.
ಹಾ
ಅದಕ್ಕೆ ಇವತ್ತೊಂದು ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ.
ಹ್ಞೂ
ಇವನ್ ಸಿಗಬೇಕಿತ್ತು, ಎಲ್ಲಿ ಸತ್ತೇವ ನೋಡ್ವಾ.
ಹ
ಏ ಸದಾ,
ಓಹ್, ಮನೆ ಯಜಮಾನರಿಗೆ ನಮಸ್ಕಾರ.
ಏ ಸದ್ದು,
ಹೋಯ್ ಹೋಯ್, ಮಾಡಬೇಡಿ, ಅವ್ರಿಗೆ ಆಗೋದಿಲ್ಲ.
ಏ ಸದ್ದು,
ಹೋಯ್ ಅಕ್ಷಯ್, ಆಗುದಿಲ್ಲ ಅಂತ ಪೋಕ್ ಪೋಕ್ ಮಾಡ್ತಾಳೆ.
ಏ ಸದ್ದು,
ಇವರು ಶುರುವಾಯ್ತು ಮರ, ಪೀ ಎದೆನ ಉಂಟು ಮಾರ್ರೆ, ಸದ್ದು ಮಾಡಬೇಡಿ ಮಾರ್ರೆ, ನಿಮ್ಗೆ ಏನ್ ನಿಮಗೆ ಆಗುದಿಲ್ಲ, ಸದ್ದು ಮಾಡಬೇಡಿ ಅಂದೆ.
ಯಾರಿಗೆ ಯಾರು ಹೇಳಿದ್ದು?
ನೀವು ಹೇಳಿದ್ರಲ್ಲ.
ಅದಲ್ಲ, ನಾನು ನಿನ್ನ ಹೆಸರು ಹೇಳಿದ್ದು.
ಮತ್ತೆ ಹೆಸರ ಸದ್ದುವ, ಸಾಹಿತ್ಯ ರತ್ನಾಕರ ಸದಾನಂದ ಅಂತುಂಟು ಸದ್ದುವ.
ಹಾ ಹೌದು, ಅದು ನನಗೆ ಗೊತ್ತುಂಟು.
ಹಾ,
ಅದು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳಿದೆ ನಾನು.
ಓ ಹಾಗೆ.
ಹಾ ಹಾ ಪಂಚಮೂರ್ತಿ.
ತಮ್ಮ ಹೆಸರೇನು? ಏನ ಪಂಚ,
ಏ ಆ ಮನೆ ಯಜಮಾನ ನಾನು,
ಏನ ಮೂರ್ತಿಯ? ಮನೆ ಯಜಮಾನ್ರದಂತ ತಕ್ಷಣ ಮುದ್ದೆ ಇರಬೇಕು ಅಂತಿಲ್ಲ, ಹೆಸರು ಗೊತ್ತಾಯ್ತಲ್ಲ, ಎಲ್ಲರದ್ದು ಹಾಗೆ ಇರ್ಬೇಕು.
ನನಗೆ ಗೊತ್ತುಂಟು ಅದು. ಹಾಗೆ
ಹಾ, ಏನೋ ಎಂತ
ಇದೆಂತ ಮರ ಇದು? ಹುಲಿ ಉಗುರು, ಹುಲಿ ಉಗುರು.
ಎಂತ ಹುಲಿಯುಗ್ರ ಅಲ್ಲ ಮಾರ್ರೆ, ಅದು ಬೆಳ್ಳುಳ್ಳಿ ಚೂರು ಇದು, ಘಾಟಿ ಬೆಳ್ಳುಳ್ಳಿ ದೊಡ್ಡದಿದೆ,
ಹ ಬೆಳ್ಳು ಸುಳ್ಳು ಹೇಳ್ತೆ ಕಳ್ಳ.
ಬೇಗ ಬೆಳವಣಿಗೆ ಆಗುದಿಲ್ಲ ಅದು.
ಅಲ್ಲ, ಹುಲಿ ಉಗುರೆ.
ಹಾ ಆಯ್ತು, ಹುಲಿ ಉಗ್ರ ಏನಪ್ಪ ಈಗ?
ಸತ್ಯ ಹೇಳಿ, ಯಾರು ಕೊಟ್ರಪ್ಪ?
ಏನೋ ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು, ಹುಲಿಯೇ ಕೊಟ್ಟದ್ದು.
ಮತ್ತೆ ನಿನಗೆ ಹುಲಿ ಕೊಟ್ಟದ್ದು?
ಹೌದು,
ಆ ಹುಲಿ ಎಲ್ಲುಂಟು ಈಗ?
ಅಲ್ಲೇ ಉಂಟು, ಹೋಗ್ಬೋದು, ಬರ್ಲಿಕ್ಕಾಗುದಿಲ್ಲ, ಬರ್ಲಿಕ್ಕೆ ಅದು ಬಿಡುವುದಿಲ್ಲಲ್ಲ.
ನಾನು ಹೋಗಿ ಬರುವುದಾ? ಹಾ, ಯಾಕೆ? ನೀನು ಹೋಗಿ ಬಂದಿಯಲ್ಲ?
ನನಗೆ ಸಮಸ್ಯೆ ಇಲ್ಲ, ನಾನು ಹುಲಿ ಅಂತಲ್ಲ, ಹುಲಿ, ಸಿಂಹ, ಕರಡಿ, ಚಿರತೆ ಯಾವುದೇ ಇರಲಿ ನಾನು ಹೋಗಿ ಬರ್ತೇನೆ.
ಹಾ ಹಾ ಹಾ, ಯಾಕೆ?
ನನ್ನ ನನಗೆ ಪ್ರಾಣಿಗಳಿಗೆ ಬಾಳಿಗೆ ಸಲುಗೆ ಉಂಟು. ನಾನು ಪ್ರಾಣಿಯನ್ನು ಪ್ರೀತಿ ಮಾಡುವವ.
ಹೌದಾ? ಹಾ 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 ಹೌದೌದು.
ಎಷ್ಟು ಸಲುಗೆ ಉಂಟು ಕೇಳಿದ್ರೆ, ಈಗ ನನ್ನೊಟ್ಟಿಗೆ ನೀವಿಲ್ವಾ ಹಾಗೆ ಹ್ಮ್
ಅಂದ್ರೆ ನಾನು ಪ್ರಾಣಿ ಅಂತ ಹೇಳುವುದು.
ಹೋಲಿಸ್ಕೊಳ್ಬೇಡ.
ಹಾ
ಆಗ್ಲಿಕ್ಕೆ ಮನುಷ್ಯನು ಪ್ರಾಣಿಯೇ, ಮನುಷ್ಯ ಪ್ರಾಣಿ ಅಂತ ಹೇಳುವುದು, ನೀವು ಅದು ಅಲ್ಲ,
ಅಲ್ವೇ? ಹಾ, ಅದಕ್ಕೂ ಕನಿಷ್ಠ
ಮಾನವಾತೀತ ಅಲ್ಲ ಅಲ್ಲ ಅಲ್ಲ, ಹೋಲಿಸ್ಕೊಳ್ಬೇಡಿ.
ನಾನು. ಹಾ
ಮಾನವಾತೀತ ಬೇರೆ, ನೀವು ಮಾನವಾತೀತ ತೀತ
ಹಾ ಹಾ ಮಾನವ, ನಾನು ಮೇಲಿದ್ದವ ಅಂದ್ರೆ ನಾ ಮಂಗನ?
ಅಲ್ಲಿರ್ಬೇಕಾದವ್ರು ನೀವು, ಹೋಲಿಸ್ಕೊಳ್ಬೇಡಿ. ನಿಮಗೆ ಮಂಗ ಅಂತ ಹೇಳಿದ್ರೆ ಮಂಗನ ಬೇಸರ ಆಗೋದಿಲ್ವಾ?
ಅದಕ್ಕೂ ಕನಿಷ್ಠ ಮಾನವಾತೀತ.
ಮಾನವಾತೀತ.
ಹೌದು ಹೌದು.
ಹಾ, ಅಚ್ಚ.
ಇದೆಂತ ಮರೆ ಮುಖದ ಮೇಲಲ್ಲ?
ನನ್ನ ಹುಲಿಯ ಸ್ನೇಹ
ಓ, ನೆನಪಿನ ಕಾಣಿಕೆ.
ಎಲ್ಲ ಹುಲಿಯುಗ್ರೆ.
ಅದು ಹೌದು.
ಹಾ, ಏನೋ
ಪುಣ್ಯಾತ್ಮ, ನಿನ್ನ ವಿಚಿತ್ರ ಸ್ವಭಾವ ಮಾರ್ರೆ ನಿನ್ನದ್ದು.
ಯಾಕೆ ಯಾವುದು?
ನಾನು ಯಾವತ್ತೂ ನಿನ್ನಲ್ಲಿ ಬಾಡಿಗೆ ಕೇಳುವುದು, ನೀನು ಕೊಡ್ತೇನೆ ಕೊಡ್ತೇನೆ ಹೇಳ್ತೀಯ ಬಿಟ್ಟರೆ ಕೊಡುವುದಿಲ್ಲ.
ಹಾ,
ಸುಳ್ಳಲ್ಲ, ಅದು ಕೊಡುವುದು ಯಾವಾಗದು?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ. ಎಲ್ಲಿಂದ ಕೊಡ್ಬೇಕು ನಾವು? ಎಲ್ಲಿಂದ ಕೊಡ್ಬೇಕು? ಎಲ್ಲ ದುಡ್ಡು? ಏನ್ ದುಡ್ಡು ಹೇಗೆ ಮಾಡ್ತೀವ ನಾವು? ಏ ಉಗಳ ಪಾಲೆ ಗಲಾಟೆ ಮಾಡ್ತಾನೆ ಅವನು.
ಈ ಸ್ವರ ನಾನು ಎಲ್ಲೋ ಕೇಳಿದಾಗ ಉಂಟಲ್ಲೋ
ಹಾಗೆ ಅದು ಕೊಡ್ತೇವೆ ಅಂತ ಹೇಳ್ತೇವೆ ಬಿಟ್ಟರೆ ಕೊಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ?
ಕೊಡುದು ಎಲ್ಲಿಂದ ಪಾಪ?
ಹಾ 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 ನೋಡುವ ನೋಡುವ ನಮ್ದೇ
ಹಾ, ನಮ್ದೇ ನಮ್ಗೆ ಕೊಡುವುದು.
ಅಲ್ಲ ಅದೆಲ್ಲ ಹೌದು.
ಹಾ,
ಎಷ್ಟು ತಿಂಗಳಾಯ್ತಪ್ಪ?
ತಿಂಗಳಲ್ಲ ನಲವತ್ತೊಂದು ನಡೀತಾ ಉಂಟು ಈಗ.
ನಿನ್ನ ವಯಸ್ಸು ಕೇಳಿದಲ್ಲ, ನನಗೆ ಬಾಡಿಗೆ ಕೊಡದೆ ಎಷ್ಟು ತಿಂಗಳಾಯ್ತು ಅಂತ.
ಮತ್ತೆ ತಿಂಗಳಂದ್ರೆ ಯಾರಿಗೆ ಗೊತ್ತು? ಯಾರಿಗೆ ಗೊತ್ತು?
ಅದು ನೆನಪಿಲ್ವಾ?
ನಮಗೆ ಸಂಬಂಧ ಇಲ್ಲ.
ಅಂದ್ರೆ ನಾನು
ಬಾಡಿಗೆ ಕೊಟ್ಟದ್ದೇ ಅವರ, ನೀವು ನೆನ್ಪಿಟ್ಕೊಳ್ಬೇಕು ಅಷ್ಟೇ. ಬಾಡಿಗೆ ಕೊಟ್ಟವರೇ ನೆನ್ಪಿಟ್ಕೊಳ್ಳೋದು ಬಿಟ್ಟರೆ ನಾವು ನೆನ್ಪಿಟ್ಕೊಳ್ಳೋದಲ್ಲ. ನಾವು ಇರ್ತೇವೆ, ಹೋಗ್ತಿರ್ತೇವೆ ಅಷ್ಟೇ.
ಅಲ್ಲ, ನಿನಗೆ ನೆನಪಿಲ್ಲ, ಈಗ ನೆನಪು ಮಾಡ್ತೇನೆ ನಾನು.
ಹಾ, ಇಲ್ಲ ಮಾಡಿ ಅದಕ್ಕೇನೀಗ. ಹಾ
ಈಗ ನೆನಪು
ಹಾ ಓಯ್ ಓಯ್ ಓಯ್, ಮೊದಲು ಆಚೆ ಇಟ್ಟು ಬನ್ನಿ.
ಎಂತ?
ಹೊಂಡ ತೆಗೆಯುವ ಸಾಧನ ಅಲ್ವಾ ಸೈಂಗೋಲ್?
ಯಾವುದು? ಅಲ್ಲ, ಇದು ಬರೆಯುವ ಸಾಧನ.
ಬರೆಯುವ ಸಾಧನ, ರಗಳೇ ಇಲ್ಲ.
ಹಾ,
ಹತ್ತು ವರ್ಷ ಬರೆದ್ರೂ ಖರ್ಚೇ ಆಗುದಿಲ್ಲ ಇದು.
ಇದು ನಿನ್ನ ಹೆಸರಲ್ಲೇ ತಗೊಂಡಿದ್ ನಾನು.
ಆಯ್ತು, ಲೆಕ್ಕ ಮಾಡಿ.
ನೋಡುವ. ಏಯ್, ಆರು ತಿಂಗಳ ಬಾಡಿಗೆ ಕೊಡ್ಲಿಕ್ಕುಂಟು, ಕೊಡು.
ಏನೋ ಆರು ತಿಂಗಳು.
ಹೌದು,
ಅಯ್ಯೋ,
ಸೋರುತ್ತಿದೆ ಮನೆಯ ಮಾಡು, ಸೋರುತ್ತಿದೆ ಮನೆಯ ಮಾಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು. ನೀರಿರದು ಬಾವಿಯೊಳಗೆ ನನ್ನೊರದು ಬೇರಾರು ಬರಲಿಲ್ಲಿಗೆ. ಸೋರುತ್ತಿದೆ ಮನೆಯ ಮಾಡು.
ಬಾಡಿಗೆ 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 ಬರ್ರಿ.
ನೀವು ಮನೆ ಯಜಮಾನ್ರಲ್ಲ ಅಂತ ನನ್ನ ಆಕ್ಷೇಪವೇ ಅಲ್ಲ.
ಹಾ,
ಆದರೆ ಬಾಡಿಗೆ ಕೇಳುವಲ್ಲಿ ನೀವು ಕೊಟ್ಟ ಬಾಡಿಗೆ ಮನೆ ಹೇಗುಂಟು ವಿಚಾರ ಮಾಡ್ಕೊಳ್ಬೇಕಿತ್ತು.
ಏನಾಯ್ತು ಈಗ?
ಇದೇನು ಗೊತ್ತಾಯ್ತಾ?
ಅದು ಮೀನು ಬುಟ್ಟಿ.
ನಿಮ್ಮ ಕರ್ಮ ನಿಮ್ದು, ಅದು ನಿಮ್ಗೆ ಗೊತ್ತಿಲ್ಲ ಬಿಡಿ.
ಹಾ ಹಾ,
ಆದ್ರೂ ಹಾಕೊಂಡು ತಿರ್ತಾನೆ ಯಾಕೆ? ಮಳೆಗಾಲದಲ್ಲಿ ಅನುಕೂಲ ಆಗಲಿ ಅಂತ.
ಅಂದ್ರೆ ಹಾ, ನಂಗೆ ಅರ್ಥ ಆಗ್ಲಿಲ್ಲ.
ಮನೆಯಿಂದ ಹೊರಗಿದ್ರಲ್ಲ, ಮನೆ ಒಳಗಿದ್ರು ಬೇಕೆ. ನಿಮ್ಮ ಮನೆ ಅಂತದ್ದು ಅಂತ ಸೋರುವ ಮಾಡು.
ಹಾ ಹಾ,
ರಾತ್ರಿ ಮಲಗಲಿಕ್ಕಾಗುದಿಲ್ಲ, ಹಗಲು ಇರ್ಲಿಕ್ಕಾಗುದಿಲ್ಲ, ಸೊಳ್ಳೆಗಳ ಕಾಟ, ಸ್ನಾನಕ್ಕಾದ್ರೂ ನೀರು ಉಂಟಾ?
ಹ್ಮ್, ಹಾ, ಇಲ್ವಾ?
ಯಾವುದು ವ್ಯವಸ್ಥೆ ಇಲ್ಲ.
ಹ್ಮ್, ಹಾ, ಹೌದಾ?
ಬಾಡಿಗೆ ಕೇಳ್ತಿರಲ್ಲ, ನಿಮಗೆ ಮನುಷ್ಯತ್ವ ಉಂಟಾ? ಹಾ ಹಾ, ಮತ್ತೆ
ಮನೆ ಸೋರ್ತಾ ಉಂಟಾ? ಮನೆ ಸೋರುವುದಲ್ಲ, ನಾನೇ ನಾಲ್ಕು ಹಂಚನ್ನು ತೆಗೆದಿದ್ದೇನೆ.
ಯಾಕೋ?
ಯಾಕೆ ಅಲ್ವೇನ ನಿನಗೆ ಗಾಳಿ ಬೀಸ್ಬೇಕಂತ ಹೊಂಚು ತೆಗೆದಿಟ್ಟಿದ್ದು.
ಹಾ, ಗಾಳಿ ಬರಲಿ ಅಂತೇಳಿ ಕಿಟಕಿ ಇಡ್ತಾರೆ ಬಿಟ್ಟು ಹಂಚಿಕೊಳ್ತಾರೆ ಯಾರಾದ್ರೂ.
ಈ ವರ್ಷ ನನ್ನ ಪದ್ಧತಿ ಹಾಗೆ.
ಸೊಳ್ಳೆಗಳ ಕಾಟ.
ಹೋಗು, ಸೊಳ್ಳೆ ಬತ್ತಿ ತಗೊಂಡ್ ಬಾ, ಹಚ್ಕೊಂಡು ಮಲ್ಕೋ.
ಹ್ಮ್, ನಮ್ಗೆ ಗ್ರಾಚಾರ.
ಹಾ, ಹಾಕ್ತೇನೆ ಒಂದ್ ದಿವಸ.
ನೀವು ಅಗುಷ್ಟಕ್ಕೆ ಹೋಗಿ ಬಂದಲ್ಲಿ. ಹಾ, ಮತ್ತೆ ನೀರಿಲ್ಲ.
ಎಂತದ್ದು ಮತ್ತೆ? ನೀರಿನ ವ್ಯವಸ್ಥೆ ಇಲ್ಲ.
ಇಲ್ಲ.
ಪಕ್ಕದ ಕೋಣಿಯವರಿಗೆಲ್ಲ ನೀರಿನ ವ್ಯವಸ್ಥೆ ಉಂಟು, ನಿನಗೆ ಮಾತ್ರ ಇಲ್ವಾ?
ಹಾ, ಹ್ಮ್ ಹ್ಮ್ ಹಾ ಹ್ಮ್ ಹೌದಪ್ಪ, ನಾವು ಬಾಡಿಗೆ ಕೊಡುವುದಲ್ಲದೆ ನಾವು ನೀರು ತಂದು ಸ್ನಾನ ಮಾಡುವುದಾ?
ಒಂದು ವೇಳೆ ಇಲ್ಲ ಅಂತ ತಿಳ್ಕೊಳ್ವಾ, ಹೋಗ್ ಪಕ್ಕದ ಕೋಣೆಗೆ ನಾಲ್ಕು ಕೊಡ ನೀರು ತಗೊಂಡ್ ಬಾ, ಮಾಡು ಸ್ನಾನವ.
ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನಾಲ್ಕು ಕೊಡ ನೀರು ತಂದು ಅದನ್ನು ಬಿಸಿ ಮಾಡಿ ನನ್ನ ಕರಿಬೇಕು.
ಹ್ಮ್, ಹಾ ಹಾ ಹಾ, ಇಲ್ಲ ಅಣ್ಣ, ಇಷ್ಟು ಮಾಡ್ದೆ ನಾನು, ನಿನಗೆ ಸ್ನಾನವೂ ಮಾಡಿಸಿದ್ರೆ ಹೇಗೆ?
ಹಾ, ಹ್ಮ್, ನೋಡಿ, ಮಾರನೇ ದಿವಸವೇ ನಿಮ್ಮ ಅದೃಷ್ಟ ಬದಲಾದ್ರೂ ಆಯ್ತು.
ಹೌದು, ನನ್ನ ಅದೃಷ್ಟ ಬರ್ದವ ನೀನಲ್ಲ. ನೋಡು, ನಂಗೆ ಬಾಡಿಗೆ ಬೇಕಷ್ಟೇ. ಹಾ, ಏನು?
ಸ್ವಾಮಿ, ಏನು ಮಾಡ್ಲಿಕ್ಕಿಲ್ಲ. ಕೆಲವರಿಗೆ ಹಾಗೆ ಮನುಷ್ಯನಾದವನಿಗೆ ತಾನೇನು ಅಂತ ಮೊದಲು ಅರ್ಥ ಮಾಡಿಕೊಂಡ್ರೆ ಮತ್ತೊಬ್ಬ ಏನು ಅಂತ ಅರ್ಥ ಆಗ್ತದಂತೆ.
ಹ್ಮ್ ಹ್ಮ್, ಅಂದ್ರೆ ಹಾ,
ನಿಮ್ಗೆ ಅದೇ ಗೊತ್ತಾಗ್ಲಿಲ್ಲ ಅಂತ, ನೀವೇನು ಅಂತ ನಿಮಗೆ ಗೊತ್ತಿಲ್ಲ.
ಹೌದಾ?
ನಿಜವಾಗಿ ಹೇಳಲ್ಲ, ನೀವು ದೇವತಾ ಮನುಷ್ಯ ಅಲ್ಲ, ನೀವು ದೇವರೇ.
ಹಾ ಹಾ, ಇಷ್ಟು ವರ್ಷ ಆದ್ರೂ ಯಾರು ಹೇಳಲೇ ಇಲ್ಲ.
ಹೇಳಲಿಕ್ಕೆ ನೀವು ಹಾಗಿಲ್ಲಲ್ಲ ನೀವು.
ಹಾ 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 ಹಾ
ಯಾಕೆ ಈ ಮಾತು? ನಾ ಕೆಲವಷ್ಟು ಹೇಳ ಸರಿಯಾಗಿ ಕೇಳ್ತೀರಾ?
ಹಾ, ಹೇಳು.
ನಿಮ್ಮಲ್ಲಿ ಕೋಟಿಗಟ್ಟಲೆ ಹಣ ಉಂಟಲ್ಲ, ಗುಟ್ಟಲ ಇದು ಸುಳ್ಳ.
ಅದು ಗುಟ್ಟು, ಅದು ಹಾ ನನಗೆ.
ಇದ್ದಂಥ ಹಣ ಯಾರಿಗೆ? ನಿಮಗೊಬ್ಬರಿಗೆ.
ಹಾ
ನಿಮಗೆ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಅಣ್ಣ ತಮ್ಮ ಬಂಧು ಬಳಗ ಯಾರೂ ಇಲ್ಲ.
ಹ್ಮ್ ಹ್ಮ್
ಇಷ್ಟೆಲ್ಲ ಹಣ ಮಾಡಿ ಇಟ್ಟಿದ್ದೀರಿ, ಆಸ್ತಿ ಉಂಟು ಬೇಕಷ್ಟು.
ಹ್ಮ್ ಹೌದು.
ತಾನು ಒಬ್ಬರೇ ಅನುಭವಿಸ್ಬೇಕು ಅಂತ ಆಲೋಚನೆ ಮಾಡಿ ರಾತ್ರಿ ಮಲಗ್ತೀರಿ, ಬೆಳಿಗ್ಗೆ ಏಳುವುದೇ ಇಲ್ಲ,
ಹ್ಮ್ ಹಾ ಹಾ ಓಹೋ, ಜೋರ್ ನಿದ್ರೆ ನನಗೆ
ಚಿರನಿದ್ರೆ.
ಅಂದ್ರೆ ಆ
ನೀವು ಗೊಟಕ್ಕ ಆಲೋಚನೆ ಮಾಡಿ ಆಗ ನಿಮ್ಮ ಹಣ ಬರ್ತದ. ನಾನಿಷ್ಟು ಹೇಳಿದ ಮೇಲೆ ನಾಳೆ ನೀವು ಮದುವೆ ಆಗ್ತೀರಿ, ಮಕ್ಕಳಾಗ್ತವೆ.
ಹಾ ಹಾ
ಆ ಮಕ್ಕಳಿಗೂ ನೀವು ಒಂದಾಣೆ ಕೊಟ್ಟು ಹಣ ಮಾಡುವುದಿಲ್ಲ.
ನಾನು ಹುಚ್ಚಲ್ಲ ಕೊಡ್ಲಿಕ್ಕೆ.
ಆ ಮಕ್ಕಳದನ್ನೇ ವಿಚಾರ ಮಾಡ್ತಾರೆ, ನಮ್ಮ ಅಪ್ಪದಲ್ಲಿ ಕೋಟಿಗಟ್ಟಲೆ ಹಣ ಉಂಟು, ಅವ್ರು ಖರ್ಚು ಮಾಡುವುದೂ ಇಲ್ಲ, ನಮಗೆ ಕೊಡುವುದೂ ಇಲ್ಲ, ಇಂಥ ಅಪ್ಪ ಇದ್ರಷ್ಟು ಬಿಟ್ಟರಷ್ಟು ಅಂತ ಲೆಕ್ಕ ಹಾಕಿ ರಾತ್ರಿ ನೀವು ಮಲಗಿದ್ದಲ್ಲಿ ಬಂದು ಇಂಥ ಕಲ್ಲು ತಂದು ನಿಮ್ಮ ತಲೆ ಮೇಲೆ ಹಾಕಿದ್ರೆ ಆಗ ನಿಮ್ಮ ಹಣ ಬರ್ತದಾ?
ಹಾ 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 ಹಾ
ಬರುವುದಿಲ್ಲ. ನಿಮ್ಮ ಮಕ್ಕಳು ಇಷ್ಟು ಗೊತ್ತಾಗಿ ಇದ್ದಂಥ ಆಸ್ತಿಯನ್ನ ಅಲ್ಲಿ ಹಣವನ್ನ ಕದ್ಕೊಂಡು ಹೋಗಿ ದುಂದು ವೆಚ್ಚ ಮಾಡ್ತಾರೆ.
ಹಾ ಹಾ
ಅಲ್ಲ, ನಿಮ್ಮ ಆಸ್ತಿಯನ್ನ ತುಂಡು ತುಂಡು ಮಾಡಿ ವ್ಯಾಪಾರ ಮಾಡ್ತಾರೆ.
ಹಾ
ನಿಮಗೆ ವಿಷಯ ಬರ್ತಾ ಇರ್ತದೆ, ಹೇಳಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ, ಉಭಯ ಸಂಕಟ. ಆವಾಗಲೂ ಹಣ ಬರುವುದಿಲ್ಲ.
ಹಾ ಹಾ
ನಿಮಗೆ ಮಾನಸಿಕ ಆಗ್ತದೆ, ಮಾನಸಿಕ ಆಗಿ ಹುಚ್ಚಿಡಿತದೆ.
ಅಯ್ಯಪ್ಪ.
ಹುಚ್ಚಿಡಿದು ಊರ್ ಮೇಲೆ ತಿರುಗ್ತೀರಿ, ನಿಮ್ಮ ಮೈಯಲ್ಲಿ ಹುಣ್ಣಾಗ್ತದೆ, ಹುಣ್ಣಾಗಿಂತಿಂತ ಹುಳ ಆಗ್ತದೆ.
ಹಾ ಹಾ ಅಯ್ಯಯ್ಯೋ,
ಆಗಲೂ ಯಾರೂ ಬರುವುದಿಲ್ಲ, ಹಣ ಬರುವುದಿಲ್ಲ. ನಾವು ನಮ್ಮಂಥವ್ರು ಬಂದು ದೂರದಲ್ಲಿ ನಿಂತು ಅವ್ರು ನೀರು ಹೊಡೆಯೋದು, ನಾ ದೂರ ನಿಂತ್ಕೊಂಡು ದೊಡ್ಡ ಹಿಡಿಕಟ್ಟು ತಗೊಂಡು ಹುಳವನ್ನು ಹೇಗೆ ತೆಗೆಯೋದು.
ನಿಂಗೆ ಮತ್ತೆ ಯಾವುದು ಸಿಗುವುದಿಲ್ಲ.
ಅದಕ್ಕೆ ಹೇಳಿದ್ದು ನಿಮ್ಗೆ ವಿಚಾರ ಇಲ್ಲ ಅಂತೇಳಿ.
ಹಾ ಹಾ
ಹಣ ಹಣ ಎಂದು ಯಾಕೆ ಬಡಿದಾಡುವ ಬಡ ಜೀವವೇ, ನಿನ್ನ ಹಣ ಬಿದ್ದ ಮೇಲೆ ಸುಡ್ಲಿಕ್ಕೆ ಆ ಹಣ ಬರುವುದೇ ಸರ್ವಜ್ಞ.
ಇದು ಯಾರು ಹೇಳಿದ ಮಾತು?
ಸಾಹಿತ್ಯ ರತ್ನಾಕರ ಸದಾನಂದ ಹೇಳಿದ ಮಾತು.
ಆ ಏನು ಹೇಳಿ?
ಹಾಗಾದ್ರೆ ನೀವು ಮಾಡಬೇಕಾದ್ದೇನು ಕೇಳಿ, ನಿಮ್ಮಲ್ಲಿರುವಂಥ ಹಣವನ್ನ ಅಲ್ಪ ಸ್ವಲ್ಪ ದಾನ ಮಾಡಿ, ಪೂರ್ಣ ಮಾಡಬೇಕು ಅಂತಲ್ಲ, ಬಡ ಮಕ್ಕಳಿಗೆ ಕೊಡಿ, ಬಡ ವಿದ್ಯಾರ್ಥಿಗಳಿಗೆ ಕೊಡಿ, ಅನಾಥಾಶ್ರಮಕ್ಕೆ ಕೊಡಿ, ದೇವಸ್ಥಾನಕ್ಕೆ ಕೊಡಿ, ಹುಂಡಿಗೆ ಹಾಕಬೇಡಿ, ಸದ್ವಿನಿಯೋಗ ಆಗುವುದಿಲ್ಲ, ಅದು ಸಮಸ್ಯೆ ಉಂಟಲ್ಲ.
ಹಾ ಹಾ ಹ್ಮ್ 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 ಹಾ ಅದ್ಯಾಕೆ? ಹೌದಾ? ಬಿಟ್ಟೆ.
ಅನ್ನದಾನ ಕೊಟ್ಟರು ಅಡ್ಡಿಲ್ಲ.
ಹಾ ಹಾ ಹಾ
ಹೀಗೆ ಮಾಡಿದ್ರೆ ನಿಮ್ಮ ಹೆಸರು ಬರ್ತದೆ. ಹೇಳುವುದೇನು ಪಂಚಮೂರ್ತಿಗಳಂತ ಹೇಳಿದ್ರೆ ದೇವತಾ ಮನುಷ್ಯ, ಅನಾಥ ರಕ್ಷಕ, ಅನಾಥ ಬಂಧು, ಬಡವರ ಬಂಧು, ಬೋಡ್ಬಾಯಿ ಚಂದ್ರು
ಹಾ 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 ಬೋರ್ಡ್ ಬೋರ್ಡ್ ಬಾಯ್ ಚಂದು ನೀನೆ.
ಅಲ್ಲ ವಿಷಯ.
ಹಾ
ಹೀಗೆ ಹೊಗಳ್ತಾರೆ, ಅದು ಬಿಟ್ಕೊಂಡು ಹಣ ಹಣ ಅಂತೇಳಿ ಯಾಕೆ ಸಾಯ್ತೀರಿ ಸ್ವಾಮಿ?
ಹೌದಾ ಸ್ವಾಮಿ?
ಮತ್ತೆ ಹಾ
ಧನ್ಯನಾದೆ ಸ್ವಾಮಿ, ಧನ್ಯನಾದೆ. ಸತ್ಯ ಹೇಳಬೇಕು ಅಂತಾದ್ರೆ ನನ್ನ ಪಾಲಿಗೆ ನೀವು ಈಗ ಸಿಗುವುದಲ್ಲ ಸ್ವಾಮಿ, ಹತ್ತು ವರ್ಷ ಮೊದಲೇ ಸಿಗಬೇಕಿತ್ತು.
ಹಾ ಮತ್ತೆ ಹಾ ಹತ್ತು ವರ್ಷ ಮೊದಲೇ ಸಿಕ್ಕಿದ್ರೆ ಅವರೇ ಪ್ರಧಾನ, ನಾನು ಎರಡನೇ.
ಇದರಲ್ಲಿ ಪ್ರಧಾನ ಎರಡನೇ ಬರುವುದಿಲ್ಲಪ್ಪ.
ಸಂಬಳ ಮಾತ್ರ ಅಷ್ಟೇ ಬೇಕಲ್ಲ, ಕುಲ್ಲರ ನರಿಯವರು.
ಬಲ್ಲವರೇ ಬಲ್ಲರು. ಹಾ ಹಾ ಕೈ ಕೈ ಸ್ವಾಮಿ, ಆಗಾಗ ಆಗಾಗ ನೀವು ನಂಗೆ ಸಿಗ್ತಾ ಇರಬೇಕು.
ಹ್ಮ್ ಹಾ ಸಿಗದಿದ್ರು ನಾನೇ ನಿಮ್ಮ ಹತ್ರ ಬಂದು ಕೆಲವು ವಿಷಯ ಗೊತ್ತಿಲ್ಲದೆ ನಿಮ್ಮ ತಲೆಗೆ ತುಂಬಿ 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 ಕಳಿಸ್ತಾ ಇರ್ತೇನೆ.
ನಾನು ಬಾರದೆ ಹೋದ್ರು
ನಾನೇ ಸಿಗ್ತೇನೆ, ನೀವು ಹೋಗ್ಬೋದು.
ಧನ್ಯನಾದೆ. ನಮೋ ನಮಃ.
ಹಾಳ ಹಾಳಾಗೋಗ ಸಾಯ್ಲೆ.
ಯಾಕ ಚೆಮ್ಮದೆ ಅಲ್ಲ ಎಂತ ಇಷ್ಟೂರ್ದ ಕೊರೆದ ತಕ್ಷಣ ಏನ್ ನಾನು ಬದಲಾವಣೆ ಆಗ್ತೇನೆ ಅಂತ ತಿಳ್ಕೊಂಡ್ಯಾ?
ಬಾಡಿಗೆ ಕೊಡುವುದಿಲ್ಲ.
ನಾನು ಬಿಡು.
ಬಿಡು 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 ಮನೆಯನ್ನು ಬಿಡು ನೀ, ನಡೆಯದು ನಿನ್ನ ಮೋಸದ ಜಾಲ, ಬಾಡಿಗೆ ಕೊಡದೆ ಮನೆಯೊಳು ಇರಲು ಬಿಡಲಾರೆನು ನಿನ್ನ, ಮರುಳ ಬಿಡಲಾರೆನು ನಿನ್ನ. ಬಿಡ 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 ಮನೆಯನ್ನು ಕೊಡೆನ, ಬಿಡ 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 ಮನೆಯನ್ನು ಬಿಡನ, ಕೊಡೆನ ನಿನಗೆ ಬಿಡಿಗಾಸನ್ನು. ಬಾಡಿಗೆ ಕೇಳಿ ಕರಕರೆ ಮಾಡಿ ಸಾಯದಿರು ಮುನ್ನ, ಮರುಳನೆ ಸಾಯದಿರು ಮುನ್ನ. ಬಿಡು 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 ಮನೆಯನ್ನು ಬಿಡು ನೀಯೇ.